ಕರುಣಾಳು_ಬಾ_ಬೆಳಕೆ.
असतो मा सत्कमय।
ವಿಷಯ ತಜ್ಞರು ಡಾಕ್ಟರ್ ಗುರುರಾಜ ಕರ್ಜ್ಗೆ.
ಕರುಣಾಳು_ಬಾ_ಬೆಳಕೆ.
ಒಂದು ದಿವಸ ಒಂದು ಮರಿ ದೆವ್ವ ಏದುಸಿರು ಬಿಡ್ತಾ ಓಡಿ ಓಡಿ ಬಂತಂತೆ. ಮರದ ಕೆಳಗೆ ಹಾಯಾಗಿ ಮಲಗಿ ನಿದ್ರೆ ಮಾಡ್ತಿತ್ತಲ್ಲ ಹಿರಿ ದೆವ್ವ, ಅದರ ಅಲಗಾಡ್ಸಿ ಅಲಗಾಡ್ಸಿ ಎಬ್ಬಿಸ್ತಂತೆ. ಮೈ ಕೊಡವಿಕೊಂಡು ಆಕಳಿಸಿ ಆ ದೆವ್ವ ಎದ್ದು ಕೂತ್ಕೊಂತು. ಯಾಕೋ ಯಾಕಿಷ್ಟು ಓಡಿ ಬರ್ತಿ, ಏನಾಯಿತು, ಏನು ತೊಂದರೆ ಆಯಿತು ಅಂತ ಕೇಳ್ತು. ಮರಿ ದೆವ್ವ ಹೇಳ್ತು, ನೀವೆಲ್ಲ ಹಿರಿಯರು ಹೀಗೆ ಆರಾಮಾಗಿ ಮಲಗಿದ್ರೆ ಗತಿ ಏನು, ಏನಾಗ್ತಿದೆ ಅನ್ನೋ ಕಲ್ಪನೆ ಇದೆಯಾ ನಿಮಗೆ? ಇಡೀ ನಮ್ಮ ದೆವ್ವಗಳ ವಂಶ ಕುಲ ನಾಶ ಆಗೋ ಪರಿಸ್ಥಿತಿ ಬಂದಿದೆ ಇವತ್ತು ಅಂತು. ಪಾಪ ಗಾಬರಿಯಿಂದ ಮುಖ ಕೆಂಪು ಮಾಡಿಕೊಂಡು, ಹೌದಾ, ಅಂಥದ್ದೇನಾಯ್ತು ಪುಟ್ಟ ಈಗ ಅಂತ ಹಿರಿ ದೆವ್ವ ಕೇಳ್ತು. ಆಗ ಪುಟ್ಟ ದೆವ್ವ ಮರಿ ದೆವ್ವ ಹೇಳ್ತು, ನೀವು ಕೇಳಿಲ್ವೇ, ಈ ಊರಿನ ಮಹಾತ್ಮರೊಬ್ಬರಿಗೆ ಸತ್ಯ ದರ್ಶನ ಆಗ್ಬಿಟ್ಟಿದೆ ಅಂತೆ, ಭಗವಂತನ ದರ್ಶನ ಆಗಿದೆ ಅಂತ ಅವರಿಗೆ. ಅವರು ಸತ್ಯ ಅಂದ್ರೇನು, ಬದುಕೋದು ಹೇಗೆ ಅಂತ ಜನರಿಗೆಲ್ಲ ತಿಳುಕೊಡ್ತಾ ಇದ್ದಾರಂತೆ. ನಾವೇನಾದರೂ ತಕ್ಷಣ ಮಾಡಲೇಬೇಕು. ಅವ್ರು ಎಲ್ಲರೂ ಸತ್ಯ ದರ್ಶನ ಮಾಡಿಸ್ಬಿಟ್ರೆ ನಮ್ಮ ದೆವ್ವಗಳಿಗೇನು ಕೆಲಸ, ನಮಗೆ ಉಳಿಗಾಲವೇ ಇಲ್ದಂಗೆ ಆಗ್ಬಿಡುತ್ತೆ, ನಮ್ಮ ವೃತ್ತಿ ಕೂಡ ಅಪಾಯದಲ್ಲಿದೆ. ಈತ ಮನುಷ್ಯ ತತ್ವಜ್ಞಾನಿ ಅಂತ ಏನು ಬಂದಿದ್ದಾನೆ, ಸತ್ಯದರ್ಶನ ಆದವನು ನಮ್ಮ ಕಸುಬಿನ ಮೂಲ ಬೇರನ್ನೇ ಕತ್ತರಿಸಂಗೆ ಕಾಣಿಸ್ತಾ ಇದೆ ಅಂತ ಬಡ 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 ನೋಡಿದ್ಬಿಟ್ಟು ಆತಂಕ ಹೇಳ್ಕೊಂಡ್ಬಿಡ್ತು ಮರಿದೇವ. ಆ ಹಿರಿದೆವ್ವ ಹೇಳ್ತಂತೆ, ಛೇ ಹುಚ್ಚ, ನೀನೇನು ಎಳಸ್ ಹುಡುಗ, ಅದಕ್ಕೆ ಗಾಬರಿ ಆಗಿದ್ದಿ, ಚಿಂತೆ ಮಾಡಬೇಡ ನೀನು, ನನಗೂ ಗೊತ್ತು ಈ ವ್ಯಕ್ತಿಗೆ ಸತ್ಯದರ್ಶನ ಆಗಿದೆ ಅಂತ ವಿಷಯ ಗೊತ್ತಾಯಿತು, ತಕ್ಷಣ ನಮ್ಮ ಜನರನ್ನ ಕೆಲಸಕ್ಕೆ ಬಿಟ್ಟಿದ್ದೇನೆ, ಅವರೆಲ್ಲ ಕೆಲಸ ಪ್ರಾರಂಭ ಮಾಡಿದ್ದಾರೆ. ಆ ಮಹಾತ್ಮ ಏನೂ ಮಾಡೋ ಹಂಗಿಲ್ಲ, ತಲೆ ಕೆಡಿಸ್ಕೋಬೇಡ, ಸ್ವಲ್ಪ ದಿನದಲ್ಲಿ ಜನ ಅವನನ್ನೇ ಹುಚ್ಚ ಅಂದ್ಬಿಡ್ತಾರೆ, ನೋಡ್ತಿರು ನೀನು ಅಂತ ಅಭಿಮಾನದಿಂದ ಮರಿ ದೆವ್ವದ ಬೆನ್ ತಡ್ತು ಹಿರಿದೆವ್ವ. ಮರಿದೆವ್ವ ಕೇಳ್ತು, ನಮ್ಮ ಜನ ಕೆಲಸ ಮಾಡ್ತಿದ್ದಾರೆಯೇ, ನನಗೆ ಯಾರೂ ಕಾಣಿಸ್ಲಿಲ್ಲ, ಮಹಾತ್ಮನ ವಿಚಾರವಾಗಿ ಬರೀ ಪಂಡಿತರು ಬುದ್ಧಿಜೀವಿಗಳೇ ಮಾತಾಡ್ತಾ ಇದ್ದಾರೆ, ನಮ್ಮವ್ರು ಯಾರೂ ಇಲ್ಲ ಅಂತ ಮರಿದೆವ್ವ. ಆ ಹಿರಿದೆವ್ವ ಗಹಗಹಸ ನೆಕ್ತಂತೆ, ಅಯ್ಯೋ ದಡ್ಡ, ಅವರೇಪ ನಮ್ಮ ಜನ ಅಂತ. ಹಾಗೆ ಈ ಮಹಾತ್ಮ ಒಂದು ಮಾತಾಡಿದರೆ ಬುದ್ಧಿಜೀವಿಗಳು ಪರ ವಿರೋಧಗಳ ಭಾಷಣ ಸುರಿಮಳೆ ಮಾಡಿಬಿಡ್ತಾರೆ. ಎಷ್ಟು ಚರ್ಚೆ ಮಾಡಿಬಿಡ್ತಾರೆ ಅಂದರೆ ಆ ಗದ್ದಲದಲ್ಲಿ ಮಹಾತ್ಮ ಏನು ಹೇಳಿದ ಅನ್ನೋದು ಯಾರಿಗೂ ತಿಳಿಯೋದಿಲ್ಲ. ಹೀಗೆ ಹಿರಿದೆವ್ವ ತಿಳುವಳಿಕೆ ಕೊಡ್ತು. ಅಲ್ಲ, ಹುಬ್ಬು ಗಂಟಿಗೆ ಮರಿ ದೆವ್ವ ಕೇಳ್ತು, ಈ ಬುದ್ಧಿಜೀವಿಗಳು ಯಾರು ಅಂತ ಕೇಳ್ತು. ದಡ್ಡ ದಡ್ಡ, ಅಷ್ಟೂ ಗೊತ್ತಿಲ್ವೇನೋ, ಸಸ್ಯ ತಿಂದು ಬದುಕೋರು ಸಸ್ಯಜೀವಿಗಳು, ಪ್ರಾಣಿಗಳನ್ನು ತಿಂದು ಬದುಕೋರು ಪ್ರಾಣಿ ಜೀವಿಗಳು, ಹಾಗೆ ಮತ್ತೊಬ್ಬರ ಬುದ್ಧಿಯನ್ನು ತಿಂದು ಬದುಕೋರು ಬುದ್ಧಿಜೀವಿಗಳು. ಅವ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡ, ಅವ್ರು ಯಾವ ಸಂಸ್ಥೆಯೂ ಕಟ್ಟೋಲ್ಲ, ಯಾವ ವ್ಯವಸ್ಥೆಯೂ ನಿರ್ಮಾಣ ಮಾಡಲ್ಲ, ಅವ್ರದ್ದು ಏನಿದ್ರೂ ಟೀಕೆ ಟಿಪ್ಪಣಿ ಮಾಡಿಕೊಂಡು ಜನರನ್ನ ಅನುಮಾನದ ಸುಳಿಯಲ್ಲಿ ಸಿಗಿಸ್ತಾರೆ, ತರ್ಕ ವಿತರ್ಕ ಪ್ರಚಾರ ಮಾಡಿ ಅದ್ಭುತವಾಗಿ ಪ್ರಚಾರ ಪಡಿತಾರೆ, ಅವರಿಗೆ ಅದೇ ಮುಖ್ಯ ಅವರಿಗೆ ಎಂತು ಹಿರಿದೆವ್ವ. ಅಲ್ಲ, ಆವಾಗ ಮರಿದೆವ್ವ ಕೇಳ್ತು, ಇವರೇನೋ ಬುದ್ಧಿಜೀವಿಗಳು ಪ್ರಯತ್ನ ಮಾಡ್ತಾರೆ, ಇವರಿಂದಾನೂ ಮಹಾತ್ಮನ ತಡೆಯೋಕೆ ಆಗದಿದ್ರೆ ಇನ್ನೇನು ಮಾಡೋದು?
ಸಂದೇಹ ಬಂತು ಮರಿ ದೆವ್ವಕ್ಕೆ. ಆ ಹಿರಿ ದೆವ್ವ ಹೇಳ್ತು, ಚಿಂತೆ ಮಾಡಬೇಡ, ನಮಗೆ ಇದೆಲ್ಲ ಮೊದಲೇ ಸಲ ಅನುಭವ ಆಗಿದೆ, ಬೇಕಾದಷ್ಟು ಮಾಡಿದ್ದೀವಿ ಅಂತ ಅದನ್ನು ಚಿಂತಿಸಬೇಡ. ಈ ಬುದ್ಧಿಜೀವಿಗಳಿಂದ ಆಗದೆ ಹೋದರೆ ಪುರೋಹಿತರಿದ್ದಾರೆ, ಪಾದ್ರಿಗಳಿದ್ದಾರೆ, ಮುಲ್ಲಾಗಳಿದ್ದಾರೆ, ಅವರು ಇನ್ನೂ ಜನರಿಗೆ ಭ್ರಮೆ ಆಗೋ ಹಾಗೆ ಮುಂದೆ ಹೊಸದಾಗಿ ಚಿಂತೆ ಮಾಡದ ಹಾಗೆ ನೋಡ್ಕೊಳ್ಳೋದೇ ಅವ್ರ ಕೆಲಸ. ಆದ್ದರಿಂದ ನಮ್ಮ ಕೆಲಸ ಬಹಳ ಕಡಿಮೆ ಆಗಿದೆ ಅಂತ ಹಿರಿದೆವ್ವ ಅಂದಾಗ ಮರಿದೆವ್ವ ಸಂತೃಪ್ತಿಯ ನಗೆ ಬೀರ್ತು ಅಂತ ಒಂದು ಕಥೆ. ಈ ಹಿರಿದೆವ್ವ ಮರಿದೆವ್ವಗಳ ಸಂಭಾಷಣೆ ಎಷ್ಟೋ ಬಾರಿ ಸತ್ಯ ಅನ್ಸೋದಿಲ್ವೇ ಕೇಳಿದ್ರೆ? ಯಾವುದೋ ಒಂದು ಸತ್ಯದ ಮಾತು, ಚಿಂತನೆ ಮಾತು ಬಂದಾಗ ಅದ್ಭುತ ವಿಚಾರವಾದಿಗಳ ತಲೆ ಎಬ್ಬಿಸ್ಬಿಟ್ಟು ಕೊನೆಗೆ ಮೂಲ ಏನು ಅಂತ ಮರ್ತು ಹೋಗ್ಬಿಡುತ್ತೆ. ಆ ನಂತರ ನಮ್ಮ ಧರ್ಮ ಅಂತ ಏನು ಹಾಕ್ಕೊಂಡಿದ್ದೀವಿ ನಾವು, ಧರ್ಮ ಅಲ್ಲ ಅದು. ನಾವು ಮಠಮಾನ್ಯಗಳನ್ನು ಕಟ್ಕೊಂಡಿದ್ದೇವೆ, ಸಣ್ಣ ಸಣ್ಣ ಕಟ್ಕೊಂಡಿದ್ದೇವೆ, ಅವರೆಲ್ಲ ಸೇರಿ ಮೂಲ ಸತ್ಯ ನಮಗೆ ದೊರಕದ ಹಾಗೆ ಆಗ್ಬಿಡುತ್ತೆ ಅನ್ನೋದು ಆ ಕಥೆ ಬರೆದಂಥವರ ಆಶಯ ಅದು.
ಕರುಣಾಳು ಬಾ ಬೆಳಕೆ.